ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ತಾಂತ್ರಿಕ ಯಕ್ಷಿಣಿ ಅಂತಕ್ಕಂಥ ಒಂದು ಯಕ್ಷಿಣಿಯ ಬಗ್ಗೆ ಹಲವಾರು ಮೀಡಿಯಾಗಳಲ್ಲಿ ನಾವು ಅದರ ಬಗ್ಗೆ ವಿಚಾರವನ್ನು ಹೇಳಿದ್ದೀವಿ. ಆ ಒಂದು ತಾಂತ್ರಿಕ ಯಕ್ಷಿಣಿಯ ಒಂದು ಮೂಲ ವಿಚಾರವನ್ನು ಇವತ್ತು ಹೇಳಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಯಕ್ಷಿಣಿಯರಲ್ಲೇ ಅತಿ ಅದ್ಭುತ ಶಕ್ತಿ ಇರುವಂತಹ ಯಕ್ಷಿಣಿ ಯಾವುದು ಅಂದರೆ ತಾಂತ್ರಿಕ ಯಕ್ಷಿಣಿ. ಯಕ್ಷಿಣಿ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ನಮಗೆ ಕಡಿಮೆನೆ, ಯಾಕಂದರೆ ಅದರ ಆರಾಧಕರಾದ್ದರಿಂದ ನಾವು ಯಕ್ಷಿಣಿ ಹಿ ಲೋಕಮಾತರ ಅಂತ ಹೇಳ್ತೀವಿ. ಇಡೀ ಲೋಕಕ್ಕೆ, ಇಡೀ ಬ್ರಹ್ಮಾಂಡಕ್ಕೆ ಇರುವಂತಹ ಏಕೈಕ ಶಕ್ತಿ ಯಾರು ಅಂದರೆ ಯಕ್ಷಿಣಿ. ಆ ಒಂದು ಯಕ್ಷಿಣಿಯ ಮಹಾಮಾಯೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಹಲವಾರು ಥರದ ಒಂದು ವಿಚಾರವನ್ನು ಮೂಡಿಸ್ತಾ ಇರುತ್ತೆ. ತಾಂತ್ರಿಕ ಯಕ್ಷಿಣಿ ಕೇರಳದಲ್ಲಿ ಇರುವಂತಹ ಅದ್ಭುತವಾಗಿರ್ತಕ್ಕಂಥ ದೇವಿ. ಅದನ್ನು ಭಗವತಿ ಅಮ್ಮ ಅಂತ ಹೇಳಿ ಕರೀತಾರೆ. ಚೋಟಾನ್ಕೆರೆ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಇರುವಂತಹ ಭಗವತಿ ಏನಿದ್ದಾಳೆ, ಆ ಭಗವತಿಯೇ ತಾಂತ್ರಿಕ ಯಕ್ಷಿಣಿ. ತಂತ್ರ ಮಂತ್ರಗಳಲ್ಲಿ ಅದ್ಭುತ ಒಂದು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ದೇವಿ. ಹಲವಾರು ಜನ ಈ ಪ್ರೇತಾತ್ಮಗಳ ಸಮಸ್ಯೆ ಇರ್ತಕ್ಕಂಥವ್ರು ಆ ದೇವಿಯ ಮುಂದೆ ಹೋಗಿ 2 ನಿಮಿಷ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಯಕ್ಷಿಣಿ ತಾಂತ್ರಿಕ ಯಕ್ಷಿಣಿ, ಚೋಟಾನ್ಕೆರೆ ಭಗವತಿ ತಾಂತ್ರಿಕ ಯಕ್ಷಿಣಿ ದೇವಿ. ಮತ್ತು ವಿಶೇಷವಾಗಿ ಎಲ್ಲ ಥರದ ಮಂತ್ರತಂತ್ರಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ದೇವಿ. ನಾವು ಆ ಒಂದು ಭಗವತಿಯ ಒಂದು ಸಿದ್ಧಿಯನ್ನು ಪಡ್ಕೊಂಡು ಹಲವಾರು ಜನಗಳಿಗೆ ಪರಿಹಾರವನ್ನು ಕೊಟ್ಟಿದ್ದೀವಿ. ತಾಂತ್ರಿಕ ಯಕ್ಷಿಣಿಯ ಒಂದು ವಿಚಾರವನ್ನು ಇವತ್ತಿನ ದಿವಸ ಮೊಟ್ಟ ಮೊದಲನೇದಾಗಿ ರಹಸ್ಯವಾಗಿರ್ತಕ್ಕಂಥ ವಿಚಾರದಲ್ಲಿ ಹೇಳ್ತಾ ಇದ್ದೀವಿ. ಈ ಒಂದು ಸಿದ್ಧಿಯನ್ನು ಪಡ್ಕೋಬೇಕು, ಜೀವನದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ನಾವು ಅನುಕೂಲವನ್ನು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ತಾಂತ್ರಿಕ ಯಕ್ಷಿಣಿ ಬಹಳಷ್ಟು ಸಹಾಯವನ್ನು ಮಾಡ್ತಾಳೆ.
ಹಲವಾರು ಜನ ಮಾಂತ್ರಿಕರು ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು ಈ ಕೇರಳದಲ್ಲಿ ಕೆಲವು ಕಡೆ ತುಂಬ ಮೋಸವನ್ನು ಮಾಡ್ತಾ ಇದ್ದಾರೆ. ಜನಗಳ ಹತ್ರ ದುಡ್ಡು ಹಾಕ್ಸ್ಕೊಳ್ಳೋದು, ಇವತ್ತು ಆಗತ್ತೆ ನಾಳೆ ಆಗತ್ತೆ ಅಂತ ಹೇಳೋದು, ಏನೇನೋ ಒಂದು ಕತೆಗಳನ್ನ ಹೇಳೋದು, ಒಂದು ನಿಜ ಹೇಳೋದು, ಐದು ಸುಳ್ಳು ಹೇಳೋದು, ಈ ಥರದ್ದೆಲ್ಲ ಬಹಳಷ್ಟು ನಡೀತಾ ಇರುತ್ತೆ. ಆದರೆ ಈ ಒಂದು ತಾಂತ್ರಿಕ ಯಕ್ಷಿಣಿಯ ಒಂದು ವಿದ್ಯೆ ಯಾರಿಗಿರುತ್ತಲ್ಲ ಅವರು ಕಡಾಖಂಡಿತವಾಗಿ ಸರಿಯಾದ ಒಂದು ಕ್ರಮದಲ್ಲಿ ಎಲ್ಲ ಒಂದು ಸರಳವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಜನಗಳಿಗೆ ಬಹಳಷ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಟ್ಟಿದ್ದಾರೆ. ನಾನು ಈ ಒಂದು ತಾಂತ್ರಿಕ ಯಕ್ಷಿಣಿಯ ಒಂದು ಸಿದ್ಧಿಯನ್ನು ಪಡೆದ ಮೇಲೆ ನನ್ನ ಶಿಷ್ಯಂದರಿಗೆ ಕೆಲವರಿಗೆ ಈ ಒಂದು ಸಿದ್ಧಿಯನ್ನು ಕೊಟ್ಟಿದ್ದೀನಿ. ಇವತ್ತಿನ ದಿವಸ ಈ ಒಂದು ಭಗವತಿಯ ಒಂದು ಕೃಪೆಯನ್ನು ಪಡ್ಕೊಳ್ತಾ ಹಲವಾರು ಜನ ನಾವು ಸಾಧನೆ ಮಾಡಬೇಕು, ನಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು ನಡೆದಿದೆ, ವಿಚಿತ್ರವಾಗಿರ್ತಕ್ಕಂಥ ಸಮಸ್ಯೆಗಳಾಗಿದೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂತಕ್ಕಂಥವ್ರು ಇರ್ತಾನೆ. ಅವರಿಗೆಲ್ಲ ಈ ಭಗವತಿ ದೇವಿಯ ಒಂದು ಕೃಪೆ, ತಾಂತ್ರಿಕ ಯಕ್ಷಿಣಿಯ ಒಂದು ಶಕ್ತಿಯಿಂದ ಹಲವಾರು ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೀವು ಪಡ್ಕೋಬೋದು. ಆಸಕ್ತಿ ಇರ್ತಕ್ಕಂಥವ್ರು ಮಾತ್ರ ನಮ್ಮಲ್ಲಿ ಬಂದು ಈ ಒಂದು ಸಿದ್ಧಿಯನ್ನು ಪಡ್ಕೊಂಡು ನಿಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡ್ಕೊಳ್ಳಿ. ಈ ಒಂದು ಸಿದ್ಧಿಯನ್ನು ನಾವು ಪ್ರತಿ ಶನಿವಾರದ ದಿನ ಮಾತ್ರ ಕೊಡ್ತೀವಿ, ಬೇರೆ ದಿನದಲ್ಲಿ ಕೊಡೋದಿಲ್ಲ. ಯಾರಿಗಾದರೂ ಆಸಕ್ತಿ ಇದ್ದರೆ ಆ ಒಂದು ಸಿದ್ಧಿಯನ್ನು ಶನಿವಾರದಲ್ಲಿ ಬಂದು ನಮ್ಮಲ್ಲಿ ಪಡ್ಕೊಂಡು ಹೋಗ್ಬೋದು. ಕೆಲವು ನಿಯಮಗಳಿದೆ, ಅದನ್ನು ನಾವು ನೀವು ನೇರವಾಗಿ ಬಂದಾಗ ಹೇಳ್ತೀವಿ. ನಮಸ್ಕಾರ.